ಆತ್ಮೀಯ ಬಂಧುಗಳೇ, ನಾವು ಎಂಥವರಿಂದಲೂ ಕೂಡ ಒಂದಷ್ಟು ನೀತಿ ಪಾಠಗಳನ್ನು ಕಲಿಯುವುದಕ್ಕಿದೆ. ಅದಕ್ಕೆ ರಾಮಾಯಣದಲ್ಲಿ ಬರುವಂಥ ಒಂದು ಪ್ರಸಂಗ ನಮಗೆ ಒಂದು ಹೊಸ ಬೆಳಕನ್ನು ಚೆಲ್ಲುತ್ತೆ. ಬಹಳ ಜನರಿಗೆ ರಾವಣ ಅಂತಂದರೆ ಕೇವಲ ಒಬ್ಬ ಕಾಮುಕನಾಗಿ, ರಾಕ್ಷಸನಾಗಿ ಕಾಣುತ್ತಾನೆ. ಆದರೆ ರಾಮ ರಾವಣರ ಯುದ್ಧ ಮುಗೀತು. ಮುಗಿದ ಮೇಲೆ ರಾಮ ರಾವಣನನ್ನು ತನ್ನ ಕೊನೆಯ ಬಾಣದಿಂದ ನೆಲಕ್ಕುರುಳಿಸಿದ. ಆದರೆ ಇನ್ನೂ ರಾವಣನ ಪ್ರಾಣ ಪಕ್ಷಿ ಏನು ಪೂರ್ಣ ಹಾರಿ ಹೋಗಿಲ್ಲ. ಆ ಸಮಯದಲ್ಲಿ ರಾಮ ಲಕ್ಷ್ಮಣನಿಗೆ ಒಂದು ಮಾತನ್ನು ಹೇಳ್ತಾನೆ. ನೋಡು ಲಕ್ಷ್ಮಣ, ರಾವಣ ಇದ್ದಾನಲ್ಲ, ಅವನು ಮಹಾಪ್ರಾಜ್ಞ, ಅವನು ವೇದಗಳನ್ನು ಬಲ್ಲವನು, ಜೊತೆಗೆ ಅತ್ಯಂತ ದಕ್ಷತೆಯಿಂದ ಈ ರಾಜ್ಯವನ್ನು ಆಳಿದ್ದಾನೆ. ಆಡಳಿತ ಅನ್ನೋದು ಹೇಗಿರಬೇಕು ಅನ್ನೋದನ್ನು ಅವನಿಂದ ನಾವು ಕಲಿಬೇಕು. ಅಷ್ಟು ಚೆನ್ನಾಗಿ ಆಡಳಿತವನ್ನು ಮಾಡಿದ್ದಾನೆ. ಆದ್ದರಿಂದ ಯಾವುದೇ ಮನುಷ್ಯ ಅಂಥ ಪ್ರಾಜ್ಞ ತನ್ನ ದೇಹವನ್ನು ಬಿಡುವಾಗ ಏನಾದರೂ ಒಂದು ಉಪದೇಶವನ್ನು ಕೊಡ್ತಾನೆ, ಚೆನ್ನಾಗಿರೋದನ್ನು ಅವನು ಹೇಳ್ತಾನೆ, ಅದನ್ನು ಕೇಳಿಸ್ಕೊಂಡು ಬಾ ಅಂಥೇಳಿ ಕಳಿಸ್ಕೊಡ್ತಾನೆ. ಆವಾಗ ಲಕ್ಷ್ಮಣ ರಾವಣನ ಹತ್ತಿರ ಹೋಗಿ ಕೇಳ್ತಾನೆ. ಆವಾಗ ಏನಾದರೂ ಉಪದೇಶ ಹೇಳು ಅಂತ ಹೇಳಿದಾಗ ರಾವಣ ಹೇಳುವಂಥ ಉಪದೇಶ ಇಂದಿನ ಯುವಜನತೆಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದು ಅತ್ಯಂತ ಅನ್ವಯಿಸಿಕೊಳ್ಳಬಹುದಾದಂಥ, ಅನ್ವಯಿಸಿಕೊಳ್ಳಲೇಬೇಕಾದಂಥ ಒಂದು ಮಾತನ್ನು ರಾವಣ ಹೇಳ್ತಾನೆ. ಅವನು ಹೇಳ್ತಾನೆ, ನೋಡು, ನಾನು ನನ್ನ ಜೀವನದಲ್ಲಿ ನಾಲ್ಕು ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು, ಲಂಕೆಯ ಸುತ್ತ ಇರುವ ನೂರು ಯೋಜನ ಉಪ್ಪು ನೀರಿನ ಸಮುದ್ರವನ್ನು ಸಿಹಿ ನೀರಿನ ಸಮುದ್ರವನ್ನಾಗಿ ಮಾಡಬೇಕು ಅಂತ. ಎರಡನೇದು, ಬಂಗಾರದ ಲಂಕೆಯನ್ನು ಸುಗಂಧಿತ ಲಂಕೆಯನ್ನಾಗಿ ಮಾಡಬೇಕು ಅಂತ. ಮೂರನೇದು, ಸ್ವರ್ಗಲೋಕಕ್ಕೆ ಮೆಟ್ಟಿಲುಗಳನ್ನು ಕಟ್ಟಿಸಬೇಕು ಅಂತ. ನಾಲ್ಕನೇದು, ಮೃತ್ಯುವಿನ ಮೇಲೆ ಜಯವನ್ನು ಸಾಧಿಸಬೇಕು ಅಂತ. ನನ್ನ ಬಲ ಮತ್ತು ನನ್ನ ಐಶ್ವರ್ಯದೆದುರು ಈ ನಾಲ್ಕು ಕೆಲಸಗಳು ಕೂಡ ಏನೂ ಅಲ್ಲ, ನಾನು ಅದನ್ನು ಮಾಡಿಬಿಡಬಹುದಾಗಿತ್ತು. ಆದರೆ ನಾನು ನನ್ನ ಅಹಂಕಾರದಿಂದ ಏನು ಮಾಡಿದೆ ಅಂತಂದರೆ, ಈ ಕೆಲಸಗಳನ್ನು ಯಕ್ಕಶ್ಚಿತ್ ಅಂತ ಭಾವಿಸಿದೆ. ಆಮೇಲೆ ಆ ಕೆಲಸಗಳನ್ನು ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡಿ ಏನು ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು ಅಂತ ಮುಂದೂಡ್ತಾ ಬಂದೆ. ಎರಡು ತಪ್ಪುಗಳನ್ನು ಮಾಡಿದೆ. ಆ ಕೆಲಸಗಳನ್ನು ಯಕ್ಕಶ್ಚಿತ್ ಅಂತ ಭಾವಿಸಿದೆ ಮತ್ತು ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಬಂದೆ.
ಮುಂದೂಡ್ತಾ ಬಂದೆ. ಈ ಎರಡು ತಪ್ಪುಗಳನ್ನು ನಾನು ಮಾಡಿದ್ದರಿಂದ ಮೃತ್ಯು ನನ್ನ ನನ್ನನ್ನು ಆವರಿಸ್ಕೊಂಡು ಬಿಟ್ಟಿದೆ. ಈಗ ಅವು ಯಾವುಗಳನ್ನು ಕೂಡ ಮಾಡಲಾರದೆ ನಾನು ಸತ್ತು ಹೋಗ್ತಾ ಇದ್ದೇನೆ. ಆದ್ದರಿಂದ ನಾನು ಹೇಳುವುದಿಷ್ಟೇ, ಯಾವುದೇ ಕೆಲಸಗಳನ್ನು ಯಕ್ಕಶ್ಚಿತಂತ ಭಾವಿಸಬಾರ್ದು ಮತ್ತು ಅವುಗಳನ್ನು ನಾಳೆ ಮಾಡಿದ್ರಾಯ್ತು ನಾಳೆ ಮಾಡಿದ್ರಾಯ್ತು ಅಂತ ಮುಂದೂಡಬಾರ್ದು ಅಂತ ಇಂಥ ಅದ್ಭುತವಾದ ಸಂದೇಶವನ್ನು ರಾವಣ ನಮಗೆ ಕೊಡ್ತಾನೆ. ಆದ್ದರಿಂದ ನಾವು ಕೂಡ ಯಾವುದೇ ಮಹಾತ್ಮರ ಇದರಲ್ಲಿ ನಾವು ಇನ್ನೊಂದು ಮಹಾತ್ಮರ ವಾಕ್ಯಗಳನ್ನು ಸೇರಿಸ್ಕೋಬೇಕೇನೆಂದರೆ, ಅಕಸ್ಮಾತ್ ಕೆಟ್ಟ ಕಾರ್ಯ ನಮಗೆ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಪೋಸ್ಟ್ಪೋನ್ ಮಾಡೋಣ, ಅಂದರೆ ಮುಂದೂಡೋಣ. ತೊಂದ ಅದರಿಂದ ನಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇದೆ. ನಮ್ಮ ಗುರುಗಳು ಹೇಳ್ತಾ ಇದ್ದು, ಸತ್ ಯಾವುದೇ ಸತ್ಕಾರ್ಯ ಒಳ್ಳೆಯ ಕಾರ್ಯ ಮಾಡಬೇಕು ಅಂತ ನಿನ್ನ ಮನಸ್ಸಲ್ಲಿ ಬಂದರೆ ಅದನ್ನು ತಕ್ಷಣ ಮಾಡು. ಆದರೆ ಕೆಟ್ಟ ಕೆಲಸ ಏನಾದರೂ ಮಾಡಬೇಕಂತ ಬಂದಾಗ ಅದನ್ನು ಮುಂದಕ್ಕೆ ಹಾಕು ಅಂತ. ಆದ್ದರಿಂದ ನಾವು ಈ ವಿವೇಕವನ್ನು ಬಳಸಿಕೊಂಡು ರಾವಣ ಹೇಳಿದಂಥ ಉಪದೇಶ ಏನು, ಯಾವ ಕೆಲಸಗಳನ್ನು ಯಕ್ಕಶ್ಚಿತಂತ ಭಾವಿಸಬಾರ್ದು, ಎಲ್ಲ ಕೆಲಸಗಳಿಗೂ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಜೊತೆಗೆ ಯಾವ ಕೆಲಸಗಳನ್ನು ನಾವು ಪೋಸ್ಟ್ಪೋನ್ ಮಾಡಬಾರ್ದು. ಮುಖ್ಯವಾಗಿ ವಿದ್ಯಾರ್ಥಿಗಳು ಆದಂಥವರು ಇದನ್ನು ಅನ್ವಯಿಸ್ಕೊಂಡ್ರೆ, ಅವರು ವರ್ಷದ ಪ್ರಾರಂಭದಿಂದಲೇ ಓದೋದಕ್ಕೆ ಪ್ರಾರಂಭ ಮಾಡಿದರೆ ಯಾವ ವಿಷಯವನ್ನಾದರೂ ಕೂಡ ಕರಗತ ಮಾಡಿಕೊಳ್ಬೋದು. ಅದನ್ನು ಓದೋದನ್ನು ಪೋಸ್ಟ್ಪೋನ್ ಮಾಡ್ತಾ ಬಂದರೆ ಎಕ್ಸಾಮ್ ಹತ್ತಿರ ಬಂದಾಗ ಅವರು ಬಹಳ ಟೆನ್ಷನ್ ಮಾಡ್ಕೋತಾರೆ, ಓದು ಇಷ್ಟೆಲ್ಲ ಓದಬೇಕಲ್ಲ ಅಂತ ಒಂದು ಒತ್ತಡಕ್ಕೆ ಒಳಗಾಗ್ತಾರೆ. ಅವಾಗ ಯಾವುದನ್ನು ಓದೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಕೆಲಸ ಕಾರ್ಯಗಳನ್ನು ನಾಳೆ ಮಾಡ್ಬೋದು ನಾಳೆ ಮಾಡ್ಬೋದು ಅಂತ ಮುಂದೂಡೋಂಥ ನಮಗೂ ಕೂಡ ಇರ್ತದೆ. ಏನಾದರೂ ಒಳ್ಳೆಯ ಕೆಲಸ, ನಮ್ಮ ಸ್ವಭಾವ ಹೇಗಿದೆ ಅಂದರೆ ಒಳ್ಳೆಯ ಕೆಲಸಗಳನ್ನು ಮುಂದೂಡ್ತಾ ಇರ್ತೀವಿ, ಕೆಟ್ಟ ಕೆಲಸಗಳನ್ನು ನಾವು ಬೇಗ ಮಾಡ್ತೇವೆ, ಅದಕ್ಕೆ ಅದರ ಒಂದು ಆಕರ್ಷಣೆಗೊಳಗಾಗಿ. ಆದ್ದರಿಂದ ಈ ವಿವೇಚನೆ ಬಳಸಿಕೊಂಡು ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂದಾಗ ಮಾಡೋಣ ಮತ್ತು ಯಾವುದೇ ಕೆಲಸಗಳನ್ನು ಮುಂದೂಡದಂತೆ ನೋಡಿಕೊಂಡ್ರೆ ಒಂದು ವ್ಯಕ್ತಿತ್ವ ನಿರ್ಮಾಣಕ್ಕಿರ್ತಕ್ಕಂಥ ದೊಡ್ಡ ಸಂದೇಶ ಅದು ರಾವಣನಿಂದ ಅಂಥ ಉಪದೇಶವನ್ನು ಅವನು ಕೊಟ್ಟಿದ್ದಾನೆ. ಇವೆರಡು ಮಾತುಗಳನ್ನು ನೆನಪಿಟ್ಟುಕೊಂಡು ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋಣ.